ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ A.S. Gyan Darshan ಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಇಂಗ್ಲೀಷ್ ಗ್ರಾಮರ್ನಲ್ಲಿ ಕ್ವಶನ್ಸನ್ನು ಹೇಗೆ ಕೇಳೋಣ ಅನ್ನೋದನ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಕಲಿಯೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿದ್ಯಾರ್ಥಿಗಳೇ, ಇವತ್ತೊಂದು ಹೊಸ ವಿಷಯವನ್ನು ಕಲಿಯೋಣ. Questions in simple present tense. ನಿಮಗೆ ಇಂಗ್ಲೀಷ್ನಲ್ಲಿ ಪ್ರಶ್ನೆ ಮಾಡಲು ಬಂದರೆ ಇಂಗ್ಲೀಷ್ನಲ್ಲಿ ಮಾತನಾಡೋದಕ್ಕೆ ತುಂಬ ಸುಲಭವಾಗಿ ಬರುತ್ತದೆ. ಕೆಲವೊಂದು ಉದಾಹರಣೆಗಳನ್ನು ಇಲ್ಲಿ ಬರೆದಿದ್ದೇನೆ. ರೀಡ್ ಬುಕ್ಸ್ ಒಂದೇದು, ಎರಡನೇ ಟ್ರಾವೆಲ್ ಇನ್ ಬಸ್ ಹಾಗೂ ವಾಚ್ ಮೂವಿ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಎರಡು ಹೆಲ್ಪಿಂಗ್ ವರ್ಬ್ ಬರ್ತವೆ. ಅವ್ಯಾವಂದರೆ ಡೂ ಮತ್ತು ಡಸ್. ಅದಕ್ಕೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಒಂದು ವಾಕ್ಯವನ್ನು ರಚನೆ ಮಾಡಬೇಕಾದರೆ ಈ ಫಾರ್ಮುಲಾ ನಿಮಗೆ ಸಹಾಯವಾಗುತ್ತದೆ. ಯಾವುದಂದರೆ subject, D H V, M V. Subject ಅಂದರೆ ಯಾವುದೇ ಒಂದು ವ್ಯಕ್ತಿ, ಪ್ರಾಣಿ, ಪಕ್ಷಿ, ಸ್ಥಳ ಏನೇನು ಬರುತ್ತೆ ಎಲ್ಲ ಸಬ್ಜೆಕ್ಟ್ನಲ್ಲಿ ಬರುತ್ತೆ. ಡಿ ಎಚ್ ವಿ ಅಂದರೆ ಡಿಕ್ಲರೇಟಿವ್ ಹೆಲ್ಪಿಂಗ್ ವರ್ಬ್, do ಬರುತ್ತೋ ಅಥವಾ ಡಸ್ ಬರುತ್ತೋ ಅದನ್ನು ವಾಕ್ಯವನ್ನು ರಚನೆ ಮಾಡುವ ಸಂದರ್ಭದಲ್ಲಿ ನೋಡೋಣ. ಎಮ್ ವಿ ಅಂದರೆ ಮೇನ್ ವರ್ಬ್, ಯಾವುದು ಕಾರ್ಯವನ್ನು ಸೂಚಿಸುತ್ತದೋ ಅದಕ್ಕೆ ನಾವು ವರ್ಬ್ ಎಂದು ಕರೆಯುತ್ತೇವೆ. ನೋಡಿ, ರೀಡ್ ಬುಕ್ಸ್ ಅಂದರೆ ಪುಸ್ತಕವನ್ನು ಓದು, ಒಂದು ಕಾರ್ಯವನ್ನು ತೋರಿಸುತ್ತದೆ. ರೀಡ್ ಅಂದರೆ ಓದು, ಅದಕ್ಕೆ ಅದು ಇದು ವರ್ಬ್. ಟ್ರಾವೆಲ್ ಅಂದರೆ ಪ್ರಯಾಣಿಸು, ಇದು ಒಂದು ಕಾರ್ಯವನ್ನು ಸೂಚಿಸುತ್ತದೆ, ಅದಕ್ಕೆ ಇದು ವರ್ಬ್. ವಾಚ್ ನೋಡು, ನೋಡು ಅನ್ನುವುದು ಕೂಡ ಒಂದು ಕಾರ್ಯವಾಗಿರೋದ್ರಿಂದ ಎಮ್ ವಿ ಅಂದರೆ ಮೇನ್ ವರ್ಬ್. ಇವು ಮೂರು ವರ್ಬ್ ಆಗಿದೆ. ಈಗ ಇದನ್ನು ಚಾರ್ಟ್ ಆಫ್ ಪ್ರೊನೌನಲ್ಲಿ ಹಾಕಿ ಯಾವ ರೀತಿ ನೀವು ಕ್ವಶನನ್ನು ಕೇಳಬಹುದು ಎನ್ನುವುದನ್ನು ಕಲಿಯೋಣ. ನಿಮಗೆಲ್ಲ ಗೊತ್ತಿದೆ. ಮೊದಲಿಗೆ ಚಾರ್ಟ್ ಆಫ್ ಪ್ರೊನೌನಲ್ಲಿ ಸಿಂಗ್ಯುಲರ್ ಅಂದರೆ ಏಕವಚನ, ಪ್ಲೂರಲ್ ಅಂದರೆ ಬಹುವಚನ. ಚಾರ್ಟ್ ಆಫ್ ಪ್ರೊನೌನಲ್ಲಿ ಮೊದಲಿಗೆ ಫಸ್ಟ್ ಪರ್ಸನ್ ನಿಮಗೆಲ್ಲ ಗೊತ್ತಿದೆ, ಐ, ಬಹುವಚನದಲ್ಲಿ ವಿ, ಸೆಕೆಂಡ್ ಪರ್ಸನ್ ಏಕವಚನದಲ್ಲಿ ಯು, ಬಹುವಚನದಲ್ಲಿ ಕೂಡ ಯು ಆಗಿರುತ್ತದೆ. ಥರ್ಡ್ ಪರ್ಸನ್ನಲ್ಲಿ ಹಿ, she, it ಹಾಗೂ ದೇ. ಈಗ ಬನ್ನಿ ವಿದ್ಯಾರ್ಥಿಗಳೇ, ರೀಡ್ ಬುಕ್ಸ್ ಎನ್ನುವುದನ್ನು ತೆಗೆದುಕೊಂಡು ಒಂದು ವಾಕ್ಯವನ್ನು ರಚನೆ ಮಾಡೋಣ. ಐ, ನೋಡಿ ಸಬ್ಜೆಕ್ಟ್ಗೆ ಇಲ್ಲಿ ಐ ಬರೆದಿದ್ದೇನೆ. ಡಿಕ್ಲರೇಟಿಂಗ್ ಹೆಲ್ಪ್ ಹೆಲ್ಪಿಂಗ್ ವರ್ಬ್ ನಿಮಗೆ ಕ್ವಶನ್ ಕೇಳುವಂಥ ಸಂದರ್ಭದಲ್ಲಿ ಉಪಯೋಗವಾಗುತ್ತದೆ. So read books, I read books, ನಾನು ಪುಸ್ತಕವನ್ನು ಓದುತ್ತೇನೆ. ಇದು ಒಂದು ಸಕಾರಾತ್ಮಕ ವಾಕ್ಯವಾಗಿದೆ. ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಹೆಲ್ಪಿಂಗ್ ವರ್ಬ್, ನಿಮಗೆ ಹೆಲ್ಪಿಂಗ್ ವರ್ಬ್ ಎಲ್ಲಿ ಸಹಾಯವಾಗುತ್ತದೆ ಎನ್ನುವುದನ್ನು ನಾನು ನಿಮಗೆ ತೋರಿಸಿಕೊಡುತ್ತೇನೆ.
ಇದನ್ನೀಗ ನೆಗೆಟಿವ್ ಸೆಂಟೆನ್ಸ್ ಅನ್ನಾಗಿ ಪರಿವರ್ತನೆ ಮಾಡೋಣ. ಐ ಐಗೆ ಯಾವಾಗಲೂ do helping verb ಬರುತ್ತದೆ. Do not, subject D H V, do not, main verb read books. ಇಲ್ಲಿ ನೋಡಿ, I do not read books. I ಎಂದರೆ subject, D H V declarating helping verb do ಆಗಿದೆ. ನೆಗೆಟಿವ್ ಸೂಚಿಸುವುದಕ್ಕೆ ನಾಟ್ ಅನ್ನು ಬಳಸಿದ್ದೇವೆ. ಮೇನ್ ವರ್ಬ್ ರೀಡ್ ಬುಕ್ಸ್, ಅದರ ಅರ್ಥ ನಾನು ಪುಸ್ತಕವನ್ನು ಓದುವುದಿಲ್ಲ. ನೋಡಿ ವೀಕ್ಷಕರೇ, ಸಕಾರಾತ್ಮಕ ವಾಕ್ಯ ವಾಕ್ಯದಲ್ಲಿ I read books, ನಾನು ಪುಸ್ತಕವನ್ನು ಓದುತ್ತೇನೆ ಅಂತ ನಾನು ಬರೆದಿದ್ದೇನೆ. ಇದನ್ನು ನೆಗೆಟಿವ್ ಮಾಡಬೇಕಾದ್ರೆ I do not read books, ಒಂದೇ ಒಂದು ನಾಟ್ ಎನ್ನುವ ಶಬ್ದವನ್ನು ಬಳಸುವುದರಿಂದ ಇದು ನೆಗೆಟಿವ್ ಸೆಂಟೆನ್ಸ್ ಆಗುತ್ತದೆ. ಈಗ ಉದಾಹರಣೆಗೆ ಒಂದು ಫಾರ್ಮುಲಾ ಬರೀತೀನಿ ಇಲ್ಲಿ. Subject plus D H V plus not plus main verb. ನೋಡಿ, ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಸಬ್ಜೆಕ್ಟ್ ಇಲ್ಲಿ I subject ಆಗಿದೆ, ಡಿ ಎಚ್ ವಿ ಐಗೆ ಯಾವಾಗಲೂ do helping verb ಬರುತ್ತೆ, ನಾಟ್ಗೆ ಇಲ್ಲಿ ನಾವು ನಾಟನ್ನು ಬಳಸಿದ್ದೇವೆ, ಮೇನ್ ವರ್ಬ್ ರೀಡ್. ಸೊ ಇದೊಂದು ನೆಗೆಟಿವ್ ಸೆಂಟೆನ್ಸ್ಗೆ ಈ ಫಾರ್ಮುಲಾ ಅಪ್ಲಿಕೇಬಲ್ ಆಗುತ್ತೆ. ಈಗ ಕ್ವಶನ್ ಕೇಳುವುದು ಹೇಗೆ ಅನ್ನೋದನ್ನು ಕಲಿಯೋಣ. Do I read books? ನೋಡಿ, ಗಮನಿಸಿ, ಇಲ್ಲಿ ಏನಾಗಿದೆ, ಹೆಲ್ಪಿಂಗ್ ವರ್ಬ್ ಮೊದಲಿಗೆ ಬಂದಿದೆ. ಸೊ ಫಾರ್ಮುಲಾ ಇದಕ್ಕೆ ಡಿಕ್ಲರೇಟಿಂಗ್ ಹೆಲ್ಪಿಂಗ್ ವರ್ಬ್, ಸಬ್ಜೆಕ್ಟ್ ನಂತರ ಬಂದಿದೆ, ಮೇನ್ ವರ್ಬ್, ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್. ನೋಡಿ ವೀಕ್ಷಕರೇ, ಫಾರ್ಮುಲಾ ಪ್ರಕಾರ ಹೇಗೆ ಕ್ವಶನ್ ಕೇಳಿದರೆ ಅನ್ನೋದನ್ನು ಕಲಿಯೋಣ. Declarating helping verb do. So do ಮೊದಲಿಗೆ ತೊಗೋಬೇಕು. ಕ್ವಶನ್ ಕೇಳಬೇಕಾದ್ರೆ ಯಾವಾಗಲೂ ಹೆಲ್ಪಿಂಗ್ ವರ್ಬ್ ಮೊದಲೇ ಬರುತ್ತದೆ, ನಂತರ ಸಬ್ಜೆಕ್ಟ್ ಬರುತ್ತದೆ. ಸಬ್ಜೆಕ್ಟ್ I ಆಗಿದೆ, ಮೇನ್ ವರ್ಬ್, ವರ್ಬ್ ಅಂದರೆ ಕಾರ್ಯವನ್ನು ಸೂಚಿಸುವುದು, ರೀಡ್ ಓದು ಎನ್ನುವುದು ಒಂದು ಕಾರ್ಯ, ಬುಕ್ಸ್ ಅನ್ನುವುದು ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಸೊ ಮೂರು ಶಬ್ದಗಳು ಅಥವಾ ಮೂರು ವಾಕ್ಯಗಳು ಇಲ್ಲಿವೆ. ಮೊದಲನೇದಾಗಿ I read books, ನಾನು ಪುಸ್ತಕವನ್ನು ಓದುತ್ತೇನೆ, ಇದೊಂದು ಸಕಾರಾತ್ಮಕ ವಾಕ್ಯ. I do not read books, ನಾನು ಪುಸ್ತಕವನ್ನು ಓದುವುದಿಲ್ಲ, ಇದೊಂದು negative sentence. Do I read books ಅಂದರೆ ನಾನು ಪುಸ್ತಕವನ್ನು ಓದುತ್ತೇನೆಯೇ ಎಂದು ಕ್ವಶನ್ ಕೇಳುವಾಗ ಈ ರೀತಿ ನೀವು ವಾಕ್ಯವನ್ನು ಬಳಸಬೇಕು. ನಾನು ಪುಸ್ತಕವನ್ನು ಓದುತ್ತೇನೆಯೇ. ಸೊ ಈ ಕ್ವಶನ್ ಮಾರ್ಕ್ ಕಂಪಲ್ಸರಿ. ಸೊ ಈಗ ಇನ್ನೊಂದು ರೀತಿ ಕೂಡ ಕ್ವಶನನ್ನು ಕೇಳ್ಬೋದು. ಅದು ಹೇಗೆಂದರೆ, do I not read books, ನಾನು ಪುಸ್ತಕವನ್ನು ಓದುವುದಿಲ್ಲವೇ? ನೋಡಿ, ಇಲ್ಲಿ ನಾನು ಈ ರೀತಿ ಕೂಡ ಕ್ವಶನನ್ನು ಬಳಸಬಹುದು. ಇದಕ್ಕೆ ಫಾರ್ಮುಲಾ ಏನಂದರೆ ಸೇಮ್ ಅದೇ declarating helping verb plus subject, ಆದರೆ ಇಲ್ಲಿ ನಾಟ್ ಬರುತ್ತದೆ. ನಾಟ್ನ ನಂತರ ಮೇನ್ ವರ್ಬ್, ಅದು ಯಾವುದಂದರೆ ಈ ರೀಡ್ ಅನ್ನುವುದು ಮೇನ್ ವರ್ಬ್, ಬುಕ್ಸ್ ಅನ್ನುವುದು ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಸೊ ನೋಡಿದ್ರಲ್ಲ, ನಾಲ್ಕು ವಾಕ್ಯಗಳನ್ನು ಬರೆದಿದ್ದೇನೆ. I read books, I do not read books, do I read books, do I not read books. ಇನ್ನೂ ಒಂದು ರೀತಿ ಕ್ವಶನ್ ಕೇಳ್ಬೋದು, ಅದೇನೆಂದರೆ ಡಬ್ಲ್ಯೂ ಎಚ್ ಡಬ್ಲ್ಯೂ ಎಚ್ ಅನ್ನು ಬಳಸಿ. ಅದು ಹೇಗೆ ಬಳಸುತ್ತೇನೆ ನೋಡಿ. How do I read books ಮತ್ತು ಕ್ವಶನ್ ಮಾರ್ಕ್. ಹೇಗೆ ನಾನು ಆ ಪುಸ್ತಕವನ್ನು ಓದುತ್ತೇನೆ? ನಾನು ಹೇಗೆ ಪುಸ್ತಕವನ್ನು ಓದುತ್ತೇನೆ? ನೋಡಿದ್ರಲ್ಲ ವೀಕ್ಷಕರೇ, ಒಂದು ವಾಕ್ಯವನ್ನು ಯಾವ ರೀತಿ ನಾವು ಸಕಾರಾತ್ಮಕ, ನಕಾರಾತ್ಮಕ ಹಾಗೂ ಕ್ವಶನ್ ಹಾಗೂ ಡಬ್ಲ್ಯೂ ಎಚ್ ಇನ್ನೂ ಒಂದು ರೀತಿ ಕ್ವಶನನ್ನು ಬಳಸಬಹುದು. ಅದು ಹೇಗೆಂದರೆ why do I not read books. ಇದರರ್ಥ ನಾನೇಕೆ ಪುಸ್ತಕವನ್ನು ಓದುವುದಿಲ್ಲ. ನೋಡಿದ್ರಲ್ಲ, ಇದಕ್ಕೆ ಹೆಲ್ಪಿಂಗ್ ಇದು ಕೂಡ ಫಾರ್ಮುಲಾ ಸೇಮ್ ಬರುತ್ತೆ. ಅದೇನೆಂದರೆ W H word plus declarating helping verb plus subject plus main verb plus extra information. ನೋಡಿದ್ರಲ್ಲ, ಡಬ್ಲ್ಯೂ ಎಚ್ಗೆ ವೈ ಅನ್ನು ಬಳಸಿದ್ದೇನೆ, ಡಿಕ್ಲರೇಟಿಂಗ್ ಹೆಲ್ಪಿಂಗ್ ವರ್ಬ್ do ಆಗಿದೆ, ಸಬ್ಜೆಕ್ಟ್ I ಆಗಿದೆ, ಸಬ್ಜೆಕ್ಟ್ನ ನಂತರ ಇಲ್ಲಿ not, so ನಾಟನ್ನು ಇಲ್ಲಿ ಬಳಸಿದ್ದೇನೆ, ಮೇನ್ ವರ್ಬ್ ಇದಾಗಿದೆ, ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಆಗಿದೆ. ಸೊ ಸಿಂಗ್ಯುಲರ್ನಲ್ಲಿ ನಾವಿವತ್ತು ರೀಡ್ ಬುಕ್ಸ್ ಎನ್ನುವ ಒಂದು ವರ್ಬನ್ನು ತೆಗೆದುಕೊಂಡು ಸಕಾರಾತ್ಮಕ, ನಕಾರಾತ್ಮಕ ಕ್ವಶನ್ಸ್, ಡಬ್ಲ್ಯೂ ಎಚ್ ಕ್ವಶನ್ಸ್ ಈ ರೀತಿ ನಾವು ಒಂದು ವಾಕ್ಯವನ್ನು ಕ್ವಶನನ್ನು ಹೇಗೆ ಬಳಸುವುದೆಂದು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನೋಡಿದ್ರಲ್ಲ ವೀಕ್ಷಕರೇ, ಡೂ ಯಾವಾಗ ಯಾವಾಗ ಬರುತ್ತೆ ಅಂದರೆ ಫಸ್ಟ್ ಪರ್ಸನ್ ಐಗೆ, ಬಹುವಚನದಲ್ಲಿ ವಿಗೆ, ಯು ಮತ್ತು ಯು ಹಾಗೂ ದೇ ಈ ಮೂರನ್ನು ಬಳಸುವಾಗ ಡೂನ ಹೆಲ್ಪಿಂಗ್ ವರ್ಬ್ನ ತೆಗೆದುಕೊಳ್ಳಬೇಕು. ಡಸ್ ಯಾವಾಗ ಬರುತ್ತದೆ ಅನ್ನೋದನ್ನು ಈಗ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಡಸ್ ಯಾವಾಗಲೂ ಹಿ, she, it ಈ ಮೂರಕ್ಕೆ ಮಾತ್ರ ಡಸ್ ಹೆಲ್ಪಿಂಗ್ ವರ್ಬ್ ಅಪ್ಲಿಕೇಬಲ್ ಆಗುತ್ತೆ. ಅದರ ಬಗ್ಗೆ ಒಂದು ವಾಕ್ಯವನ್ನು ರಚನೆ ಮಾಡೋಣ ಈಗ. ಥರ್ಡ್ ಪರ್ಸನ್ ಮೊದಲಿಗೆ ಹಿ, ಅಥವಾ ಒಬ್ಬ ವ್ಯಕ್ತಿಯ ಹೆಸರನ್ನು ತೆಗೆದುಕೊಳ್ಳಿ, ರವಿ ಅಂತ ತೆಗೆದುಕೊಳ್ಳಿ. ಹಿ ಅಥವಾ ರವಿ ಎರಡು ಒಂದೇ. ಹಿ ಇಲ್ಲಿ ರೀಡ್ ಎನ್ನುವ ವರ್ಬ್ ಇಲ್ಲಿ ಬದಲಾವಣೆಗೊಳ್ಳುತ್ತದೆ. Read becomes reads. ನಮ್ಮ ಮೊದಲ ವಿಡಿಯೋದಲ್ಲಿ ಕಲಿತಂಥ ಪ್ರಕಾರವಾಗಿ ರೂಲ್ಸ್ನ ಪ್ರಕಾರ ಹಿ ಶಿ ಇಟ್ನಲ್ಲಿ ವರ್ಬ್ನ ಮುಂದೆ ಯಾವಾಗಲೂ ನಾವು ಎಸ್ ಅನ್ನು ಹಚ್ಚಬೇಕು. ಹಾಗಾಗಿ ರೀಡ್ ಮುಂದೆ ರೀಡ್ಸ್ ಅನ್ನು ಅಂದಾಗುತ್ತದೆ. ರವಿ ರೀಡ್ಸ್ ಅಥವಾ ಹಿ ರೀಡ್ಸ್ ಬುಕ್ಸ್. ರವಿಯು ಪುಸ್ತಕವನ್ನು ಓದುತ್ತಾನೆ. ಪುಸ್ತಕವನ್ನು ಓದುತ್ತಾನೆ. ಇದನ್ನೀಗ ಇದೊಂದು ಸಕಾರಾತ್ಮಕ ವಾಕ್ಯವಾಗಿದೆ. ಈಗ ಇದನ್ನು ನೆಗೆಟಿವ್ ಸೆಂಟೆನ್ಸ್ ಆಗಿ ಪರಿವರ್ತನೆ ಮಾಡೋಣ. ರವಿ ಇಲ್ಲಿ ಡಸ್ not ಆಗುತ್ತದೆ. ಡಸ್ not reads ಇದ್ದದ್ದು ಮತ್ತೆ ರೀಡ್ ಆಗುತ್ತೆ. ಯಾಕಂದರೆ ನಮ್ಮ ಕಂಡೀಷನ್ ಏನಿತ್ತು, ಹಿ ಶಿ ಇಟ್ನಲ್ಲಿ ವರ್ಬ್ನ ಮುಂದೆ ಎಸ್ ಹಚ್ಚಬೇಕು. ಅದನ್ನು ನೆಗೆಟಿವ್ ಸೆಂಟೆನ್ಸ್ ಮಾಡಿದಾಗ ನಾವು ಡೂನ ಮುಂದೆ ಎಸ್ ಆಲ್ರೆಡಿ ಹಚ್ಚಿದ್ದೇವೆ. ಹೀಗಾಗಿ ಇದು ಮತ್ತೆ ರೀಡೇ ಆಗುತ್ತೆ. ಇಲ್ಲಿ ಹಚ್ಚುವ ಎಸ್ ಅನ್ನು ಈ ಡೂ ಮುಂದೆ ಹಚ್ಚಿ ಇದು ಡಸ್ ಆಗುತ್ತದೆ. ಸಕಾರಾತ್ಮಕ ವಾಕ್ಯ ರಚನೆ ಮಾಡುವಾಗ ವರ್ಬ್ನ ಮುಂದೆ ಎಸ್ ಹಚ್ಚಬೇಕು. ನಕಾರಾತ್ಮಕ ವಾಕ್ಯವನ್ನು ಮಾಡುವಂಥ ಸಂದರ್ಭದಲ್ಲಿ ವರ್ಬ್ನ ಮುಂದೆ ಬರುವಂಥ ಎಸ್ ಅನ್ನು ತೆಗೆದು ಹೆಲ್ಪಿಂಗ್ ವರ್ಬ್ನ ಮುಂದೆ ಎಸ್ ಅನ್ನು ಹಚ್ಚಬೇಕು. ರವಿಯು ಪುಸ್ತಕವನ್ನು ಓದುವುದಿಲ್ಲ. ಇದು ಸಕಾರಾತ್ಮಕ ವಾಕ್ಯ, ಇದು ನಕಾರಾತ್ಮಕ ವಾಕ್ಯ. ಇದನ್ನು ಕ್ವಶನ್ ಕೇಳುವ ರೀತಿಯಲ್ಲಿ ಹೇಗೆ ಬಳಸಬಹುದು ಎನ್ನುವುದನ್ನು ಈಗ ಕೇಳೋಣ. ಹೆಲ್ಪಿಂಗ್ ವರ್ಬ್ ಯಾವಾಗಲೂ ಮೊದಲಿಗೆ ಬರುತ್ತದೆ. ಡಸ್ ನಂತರ subject Ravi read books question mark. ರವಿಯು ಪುಸ್ತಕವನ್ನು ಓದುತ್ತಾನೆಯೇ? ರವಿಯು ಪುಸ್ತಕವನ್ನು ಓದುತ್ತಾನೆಯೇ? Does Ravi read books? ರವಿಯು ಪುಸ್ತಕವನ್ನು ಓದುತ್ತಾನೆಯೇ? ನೋಡಿ ವಿದ್ಯಾರ್ಥಿಗಳೇ, ನೀವು ಕ್ವಶನ್ ಕೇಳುವಂಥ ಸಂದರ್ಭದಲ್ಲಿ ನಿಮ್ಮ ಧ್ವನಿಯ ಏರುಪೇರುಗಳನ್ನು ಕೂಡ ಇಲ್ಲಿ ಉಪಯೋಗವಾಗುತ್ತದೆ. ಹೇಗೆಂದರೆ ಸಕಾರಾತ್ಮಕ ವಾಕ್ಯವನ್ನು ಓದುವಂಥ ಅಥವಾ ಮಾತಾಡುವಂಥ ಸಂದರ್ಭದಲ್ಲಿ ರವಿ ರೀಡ್ಸ್ ಬುಕ್ಸ್, ರವಿಯು ಪುಸ್ತಕವನ್ನು ಓದುತ್ತಾನೆ. ಅದನ್ನೇ ನಕಾರಾತ್ಮಕ ಮಾಡಿದಾಗ Ravi does not read books, Ravi ಪುಸ್ತಕವನ್ನು ಓದುವುದಿಲ್ಲ. ನೀವು ಕ್ವಶನ್ ಕೇಳುವಂಥ ಸಂದರ್ಭದಲ್ಲಿ ಟೋನ್ ಕೂಡ ಬದಲಾವಣೆ ಮಾಡಬೇಕು. ಹೇಗೆಂದರೆ does Ravi read books, Ravi does Ravi read books, ಈ ಥರ ಕ್ವಶನ್. ರವಿ ಪುಸ್ತಕವನ್ನು ಓದುತ್ತಾನೆಯೇ? ಇನ್ನೊಂದು ರೀತಿ ಕ್ವಶನ್ ಹೇಗೆ ಕೇಳ್ಬೋದಂದರೆ does Ravi not read books, ರವಿಯು ಪುಸ್ತಕವನ್ನು ಓದುವುದಿಲ್ಲವೇ? ಈ ರೀತಿ ಕೇಳ್ಬೋದು.
ಪುಸ್ತಕವನ್ನು ಓದುವುದಿಲ್ಲವೇ? ಸೊ ಇನ್ನೊಂದು ರೀತಿ ಡಬ್ಲ್ಯೂ ಎಚ್ ಅನ್ನು ಬಳಸಿಕೊಂಡು ಕ್ವಶನ್ ಕೇಳೋದಂದರೆ when does Ravi read books? ಯಾವಾಗ ರವಿಯು ಪುಸ್ತಕವನ್ನು ಓದುತ್ತಾನೆ? ವೆನ್ ನೋಡಿ, ಡಬ್ಲ್ಯೂ ಎಚ್ ಬಳಸಿಕೊಂಡು ಒಂದು ಕ್ವಶನನ್ನು ರೆಡಿ ಮಾಡಿದ್ದೇವೆ. ಇದೇ ರೀತಿ ಡಬ್ಲ್ಯೂ ಎಚ್ ಬಳಸಿಕೊಂಡು ಇನ್ನೊಂದು ಕ್ವಶನ್ ಕೂಡ ರೆಡಿ ಮಾಡ್ಬೋದು. ಅದೇನೆಂದರೆ why does Ravi not read books? ಇದರರ್ಥ ರವಿ ಏಕೆ ಪುಸ್ತಕವನ್ನು ಓದುವುದಿಲ್ಲ? ಕ್ವಶನ್ ಮಾರ್ಕ್ ಈ ರೀತಿ ಹಾಕಬೇಕು. ಏನಂದರೆ ನೋಡಿದ್ರಲ್ಲ, ಡೂ ಯಾವಾಗಲೂ ಡೂ ಎನ್ನುವ ಹೆಲ್ಪಿಂಗ್ ವರ್ಬ್ ಯಾವಾಗಲೂ I, we, you, you ಹಾಗೂ ದೇಗೆ ಮಾತ್ರ ಬಳಸುತ್ತೇವೆ. ಡಸ್ ಎನ್ನುವ ಹೆಲ್ಪಿಂಗ್ ವರ್ಬ್ ಡಸ್ ಎನ್ನುವ helping verb he, she, it or Ravi, cat ಅಥವಾ ವ್ಯಕ್ತಿಯ ಹೆಸರು she, it, ಇದಕ್ಕೆ ನೀವು ಈ ರೀತಿಯೂ ಕೂಡ ಬಳಸ್ಬೋದು ಅಥವಾ ವ್ಯಕ್ತಿಯ ಹೆಸರುಗಳನ್ನು ಹಾಕಿ ಕೂಡ ಬಳಸಬಹುದು. ಯಾವಾಗಲೂ ಡಸ್ ಎನ್ನುವ ಹೆಲ್ಪಿಂಗ್ ವರ್ಬ್ he, she, ಇಟ್ಗೆ ಉಪಯೋಗ ಆಗುತ್ತದೆ. ಡೂ ಎನ್ನುವುದು I, we, you, you, ದೇಗೆ ಉಪಯೋಗ ಆಗುತ್ತದೆ. ನೋಡಿದ್ರಲ್ಲ, ಒಂದು ಸಕಾರಾತ್ಮಕ ವಾಕ್ಯವನ್ನು ನಕಾರಾತ್ಮಕ ನಕಾರಾತ್ಮಕವಾಗಿ ಮಾಡುವುದು ಹಾಗೂ ಅದನ್ನೇ ಕ್ವಶನ್ ಕೇಳುವುದು, ಕ್ವಶನ್ಗೆ ಡಬ್ಲ್ಯೂ ಎಚ್ ಕ್ವಶನ್ ಹಚ್ಚಿ ಕೇಳುವುದು. ಈ ರೀತಿ ಒಂದು ವಾಕ್ಯವನ್ನು ಯಾವ ರೀತಿ ನೀವು ಈ ರೀತಿ ಕ್ವಶನ್ಗಳನ್ನು ಕೇಳಬಹುದು ಎನ್ನುವುದನ್ನು ಈ ಎಕ್ಸಾಂಪಲ್ ಮೂಲಕ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ರವಿ ರೀಡ್ಸ್ ನೋಡಿ, ಇಲ್ಲಿ ಮೇನ್ ಇರುವುದು ಪಾಸಿಟಿವ್ ಸೆಂಟೆನ್ಸ್ನಲ್ಲಿ ವರ್ಬ್ನ ಮುಂದೆ ಎಸ್ ಎನ್ ಹಚ್ಚು ಹಚ್ಚುತ್ತೇವೆ, ರೀಡ್ಸ್. ಅದೇ ನೆಗೆಟಿವ್ ಆದಾಗ ರೀಡ್ನ ಮುಂದೆ ಎಸ್ ಅನ್ನು ತೆಗೆದು ಡಸ್ ಡಸ್ ಆಗಿರುತ್ತದೆ. ಅದಕ್ಕೆ ಹೀಗಾಗಿ ರೀಡ್ನ ಮುಂದೆ ಎಸ್ ಬರುವುದಿಲ್ಲ. ಯಾವಾಗಲೂ ಇಲ್ಲಿ ಡಸ್ ಎ ಹೆಲ್ಪಿಂಗ್ ವರ್ಬ್ S ತೊಗೊಂಡು ತೆಗೆದುಕೊಂಡಿರುತ್ತದೆ. ಯಾವಾಗಲೂ ರೀಡ್ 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 ಮಾತ್ರ ಬರುತ್ತದೆ ಉಳಿಕೆ ಸೆಂಟೆನ್ಸ್ನಲ್ಲಿ. ನೋಡಿ ವಿದ್ಯಾರ್ಥಿಗಳೇ, ಫಾರ್ಮುಲಾ ಪ್ರಕಾರ ಇದನ್ನು ಹೊಂದಿಸೋಣ. ಈ ರವಿ ರೀಡ್ಸ್ ಬುಕ್ಸ್ ಪಾಸಿಟಿವ್ ಸೆಂಟೆನ್ಸ್ಗೆ formula subject plus D H V plus main verb. Subject ಏನಾಗಿದೆ? ರವಿ ಸಬ್ಜೆಕ್ಟ್, D H V. ಇಲ್ಲಿ ಡಿ ಎಚ್ ವಿ ನಿಮಗೆ ಉಪಯೋಗ ಆಗುವುದಿಲ್ಲ. ಎರಡನೇ ಸೆಂಟೆನ್ಸ್ನಲ್ಲಿ ನಿಮಗೆ ಡಿ ಎಚ್ ವಿ ಯೂಸ್ ಆಗುತ್ತದೆ. ರೀಡ್ ಮೇನ್ ವರ್ಬ್ ಬಂದಿದೆ. ಬುಕ್ಸ್ ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಇಲ್ಲಿ ಸಬ್ ಇಲ್ಲಿ ಇದಕ್ಕೆ ಫಾರ್ಮುಲಾ ಯಾವ್ದು ಬರುತ್ತೆ ಅಂದರೆ subject plus D H V plus not plus main verb. Subject ಏನಾಗಿದೆ? Ravi subject. D H V does ಆಗಿದೆ. ನಾಟ್ಗೆ ನಾಟ್ ಇಲ್ಲಿದೆ. ಇದಕ್ಕೆ ಬರುವಂಥ formula D H V plus subject plus main verb plus extra information. D H V ಅಂದರೆ does helping verb, declarating helping verb, subject Ravi, main verb read, extra information books. ಇದಕ್ಕೆ formula D H V plus subject plus not plus main verb. Declarating helping verb does, subject Ravi, ನಾಟ್ಗೆ not ಬಳಸಲಾಗಿದೆ, ಮೇನ್ ವರ್ಬ್ ರೀಡ್, ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್. ಇಲ್ಲಿ ನಿಮಗೆ formula W H plus D H V plus main verb plus extra information. W ಎಚ್ಗೆ when ಬಳಸಲಾಗಿದೆ, ಡಿಕ್ಲರೇಟಿಂಗ್ ಹೆಲ್ಪಿಂಗ್ ವರ್ಬ್ಗೆ ಡಸ್ ಇದೆ, ಮೇನ್ ವರ್ಬ್ಗೆ H word plus D H V plus subject plus main verb. W H when ಬಳಸಲಾಗಿದೆ, ಡಿಕ್ಲರೇಟಿಂಗ್ ಹೆಲ್ಪಿಂಗ್ ವರ್ಬ್ಗೆ ಡಸ್ ಇದೆ, ಸಬ್ಜೆಕ್ಟ್ಗೆ ರವಿ ಇದ್ದಾರೆ, ಮೇನ್ ವರ್ಬ್ಗೆ ರೀಡ್ ಇದೆ. ಇದು ಕೂಡ ಅದೇ ರೀತಿ, ಆದರೆ ಸ್ವಲ್ಪ ಬದಲಾವಣೆ ಏನಂದರೆ ಇಲ್ಲಿ W H word plus D H V plus subject plus not plus main verb plus extra information. W ಎಚ್ಗೆ ಡಬ್ Y ಅನ್ನು ಬಳಸಲಾಗಿದೆ, ಡಸ್ ಡಿಕ್ಲರೇಟಿಂಗ್ ಹೆಲ್ಪಿಂಗ್ ವರ್ಬ್ ಆಗಿದೆ, ಸಬ್ಜೆಕ್ಟ್ ರವಿ, ನಾಟ್ಗೆ not ಬಳಸಲಾಗಿದೆ, ಮೇನ್ ವರ್ಬ್ಗೆ ರೀಡ್, ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬುಕ್ಸ್. ಯಾವಾಗಲೂ ಡೂ ಎನ್ನುವ ಹೆಲ್ಪಿಂಗ್ ವರ್ಬ್ ಯಾವಾಗಲೂ I, we, you, you ಹಾಗೂ ದೇಗೆ ಮಾತ್ರ ಬಳಸುತ್ತೇವೆ. ಡಸ್ ಎನ್ನುವ ಹೆಲ್ಪಿಂಗ್ ವರ್ಬ್ ಡಸ್ ಎನ್ನುವ helping verb he, she, it or Ravi, cat, ಅಥವಾ ವ್ಯಕ್ತಿಯ ಹೆಸರು she, it, ಇದಕ್ಕೆ ನೀವು ಈ ರೀತಿಯನ್ನು ಕೂಡ ಬಳಸ್ಬೋದು ಅಥವಾ ವ್ಯಕ್ತಿಯ ಹೆಸರುಗಳನ್ನು ಹಾಕಿ ಕೂಡ ಬಳಸಬಹುದು. ಯಾವಾಗಲೂ ಡಸ್ ಎನ್ನುವ ಹೆಲ್ಪಿಂಗ್ ವರ್ಬ್ ಹಿ, ಶಿ, ಇಟ್ಗೆ ಉಪಯೋಗ ಆಗುತ್ತದೆ. ಡೂ ಎನ್ನುವುದು I, we, you, you, ದೇಗೆ ಉಪಯೋಗ ಆಗುತ್ತದೆ. ನೋಡಿದ್ರಲ್ಲ, ಒಂದು ಸಕಾರಾತ್ಮಕ ವಾಕ್ಯವನ್ನು ನಕಾರಾತ್ಮಕ ನಕಾರಾತ್ಮಕವಾಗಿ ಮಾಡುವುದು ಹಾಗೂ ಅದನ್ನೇ ಕ್ವಶನ್ ಕೇಳುವುದು, ಕ್ವಶನ್ಗೆ ಡಬ್ಲ್ಯೂ ಎಚ್ ಕ್ವಶನ್ ಹಚ್ಚಿ ಕೇಳುವುದು. ಈ ರೀತಿ ಒಂದು ವಾಕ್ಯವನ್ನು ಯಾವ ರೀತಿ ನೀವು ಈ ರೀತಿ ಕ್ವಶನ್ಗಳನ್ನು ಕೇಳಬಹುದು ಎನ್ನುವುದನ್ನು ಈ ಎಕ್ಸಾಂಪಲ್ ಮೂಲಕ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ರವಿ ರೀಡ್ಸ್, ನೋಡಿ ಇಲ್ಲಿ ಮೇನ್ ಇರುವುದು ಪಾಸಿಟಿವ್ ಸೆಂಟೆನ್ಸ್ನಲ್ಲಿ ವರ್ಬ್ನ ಮುಂದೆ ಎಸ್ ಅನ್ನು ಹಚ್ಚು ಹಚ್ಚುತ್ತೇವೆ, ರೀಡ್ಸ್. ಅದೇ ನೆಗೆಟಿವ್ ಆದಾಗ ರೀಡ್ನ ಮುಂದೆ ಎಸ್ ಅನ್ನು ತೆಗೆದು ಡಸ್ ಡಸ್ ಆಗಿರುತ್ತದೆ. ಅದಕ್ಕೆ ಹೀಗಾಗಿ ರೀಡ್ನ ಮುಂದೆ ಎಸ್ ಬರುವುದಿಲ್ಲ. ಯಾವಾಗಲೂ ಇಲ್ಲಿ ಡಸ್ ಎ ಹೆಲ್ಪಿಂಗ್ ವರ್ಬ್ S ತೊಗೊಂಡು ತೆಗೆದುಕೊಂಡಿರುತ್ತದೆ. ಯಾವಾಗಲೂ ರೀಡ್ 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 ಮಾತ್ರ ಬರುತ್ತದೆ ಉಳಿಕೆ ಸೆಂಟೆನ್ಸ್ನಲ್ಲಿ. ಸೊ ಈ ರೀತಿ ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ನಾನಿಲ್ಲಿ ಬರೆದಿದ್ದೇನೆ. ಟ್ರಾವೆಲ್ ಇನ್ ಬಸ್, ಬಸ್ನಲ್ಲಿ ಪ್ರಯಾಣಿಸುತ್ತೇನೆ. ವಾಚ್ ಮೂವಿ, ಚಲನಚಿತ್ರವನ್ನು ನೋಡುತ್ತೇನೆ. ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿ, ನಿಮಗೆ ಡೂ ಹಾಗೂ ಡಸ್ನ ಕನ್ಫ್ಯೂಷನ್ ದೂರವಾಗುತ್ತದೆ. ಹಾಗೂ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳಲು ನಿಮ್ಗೆ ಬಂದರೆ ಇಂಗ್ಲೀಷ್ನಲ್ಲಿ ನಿಮಗೆ ಮಾತನಾಡಲು ತುಂಬ ಸರಳವಾಗಿ ಬರುತ್ತದೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಹೊಸ ವಿಷಯ. ಡೂ ಹಾಗೂ ಡಸ್ನು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿ ಬಳಸಿಕೊಂಡು ಹೇಗೆ ಕ್ವಶನ್ಗಳನ್ನು ಕೇಳಬಹುದು, ಹೇಗೆ ವಾಕ್ಯಗಳನ್ನು ರಚನೆ ಮಾಡುವುದು ಎನ್ನುವುದ್ರ ಬಗ್ಗೆ ಇವತ್ತಿನ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಕಲಿಯೋಣ. ನಮ್ಮೆಲ್ಲರಿಗೂ ಧನ್ಯವಾದಗಳು.